ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು I P ಎಲ್ನ ಎಲ್ಲ ಫ್ರಾಂಚೈಸಿಗಳು R C B team batting ನೆನಪು ನೋಡ್ತು ಅಂತಂದರೆ ಆಪೋಸಿಟ್ ಬೌಲರ್ಸ್ಗಳೆಲ್ಲ ಭಯ ಹುಟ್ಟಿಸ್ಕೋಬೇಕು. ಆ ರೀತಿಯ ಆಟಗಾರ ಆರ್ ಸಿ ಬಿ ತಂಡಕ್ಕೆ ಬಂದಿದ್ದಾರೆ ಗೊತ್ತಿರ್ಬೋದು. ಆಲ್ರೆಡಿ ತಮ್ಮದೇ ನೋಡಿದಂಗೆ jacob bethell ಈ ಒಬ್ಬ ಆಟಗಾರ ಆರ್ ಸಿ ಬಿ ಟೀಮ್ನ ಮುಂದೆ ನಡೆಸೋ ಆಟಗಾರ ಆಗ್ತಾರೆ I P L two thousand twenty five ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಹೇಳ್ಬೇಕು. ಈಗ ಮತ್ತೊಂದು ದಾಖಲೆ ಮಾಡಿದ್ದಾರೆ. A B D, Chris Gayle, Dhoni ಇವ್ರ ದಾಖಲೆ ಉಡಿಸ್ ಮಾಡೋಂಥ ಆಟಗಾರ ಆದರೂ ಆಶ್ಚರ್ಯ ಇಲ್ಲ ಅಂತ ಹೇಳ್ತೀನಿ. ಯಾವ ರೀತಿ ಆಟ ಆಡಿದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. I P L practice match ವಿಡಿಯೋಗಳು ಬರ್ತಾ ಇರ್ತವೆ. ಮೊದಲನೇದು ತೊಂಬತ್ತಾರು ಟೆಸ್ಟಲ್ಲಿ ನೂರ ಹದಿನೆಂಟು ಬಾಲಲ್ಲಿ ಹೊಡೆದ್ರು ಅಂತ ಹೇಳಬೇಕು. ಅದು ಕೂಡ ಬೆಂಕಿಯಾಗಿ ರೀಸೆಂಟಾಗಿ ಮೊನ್ನೆ ಆಡಿದ್ರು ಅಂತ ಹೇಳಬೇಕು. ಎರಡನೇ ದಾಖಲೆ ಹದಿನಾರು ಬಾಲಲ್ಲಿ ಐವತ್ತಾರು not out ಮುನ್ನೂರ ಐವತ್ತು ಸ್ಟ್ರೈಕಲ್ಲಿ ಆಡಿದ್ರು ಅಂತ ಹೇಳಬೇಕು. ಮತ್ತು ಇನ್ನೊಂದು ಟೆಸ್ಟ್ ಮ್ಯಾಚಲ್ಲಿ ಮೂವತ್ತಾರು ಬಾಲಲ್ಲಿ ಮೂವತ್ತೇಳು ಬಾಲಲ್ಲಿ ಐವತ್ತೇಳು ರನ್ನ ಹೊಡೆದ್ರು ನಮ್ಮ ಬೆ jacob bethell ಅಂತ ಹೇಳಬೇಕು. ಮತ್ತು ಇನ್ನೊಂದು ಮ್ಯಾಚಲ್ಲೂ ಕೂಡ ಇನ್ನೊಂದು ಸೀರೀಸಲ್ಲಿ ಅಂದರೆ I P L ಥರ ಅದು ಪ್ರೀಮಿಯರ್ ಲೀಗಲ್ಲಿ ಅಲ್ಲೂ ಕೂಡ ಇಪ್ಪತ್ತು ಬಾಲಲ್ಲಿ ಅರುವತ್ತು ರನ್ನ ಹೊಡೆದಿದ್ದಾರೆ ಅಂತ ಹೇಳಬೇಕು jacob bethell ಅವರು. ಇವರು ಓಪನಿಂಗು ಆಡ್ತಾರೆ, ಡೆತ್ತಲ್ಲೂ ಆಡ್ತಾರೆ, ಮಿಡ್ಲರ್ಸಲ್ಲೂ ಆಡ್ತಾರೆ ಅಂತ ಹೇಳಬೇಕು. ಟೋಟಲ್ ಆಲ್ ಆಲ್ ಪ್ಲೇಸಲ್ಲಿ ಆಡುವಂಥ ಆಟಗಾರ jacob bethell ಅಂದರೆ ತಪ್ಪಾಗಲ್ಲ ಅಂತ ಹೇಳಬೇಕು. ಈ ಒಬ್ಬ ಆಟಗಾರ ಆರ್ ಸಿ ಬಿ ತಂಡಕ್ಕೆ ಸ್ಟಾರ್ ಆಗ್ತಾರೆ ಅಂದರೆ ತಪ್ಪಾಗಲ್ಲ ಗುರು. ಯಾಕಂದರೆ ಎ ಬಿ ಡಿ ಆಗಿರ್ಬೋದು, ಕ್ರಿಸ್ ಗೇಲ್ ಯಾವ ರೀತಿ ಅವರ ಒಂದು ಸ್ಥಾನವನ್ನು ಆರ್ ಸಿ ಬಿ ಅಭಿಮಾನಿಗಳಲ್ಲಿ ಇಟ್ಟಿದ್ದಾರೆ, ಅದೇ ರೀತಿ ಈ ಆಟಗಾರರು ಕೂಡ ಇಡ್ಬೋದು. ಆರ್ ಸಿ ಬಿ ತಂಡ ಚೆನ್ನಾಗಿ ಚಾನ್ಸ್ ಕೊಡ್ತು I P ಎಲ್ಲಲ್ಲಿ ಅಂತ ಅಂದರೆ ಈ ಆಟನೂ ಕೂಡ ಆ ನಂಬಿಕೆ ಉಳಿಸ್ಕೊಂಡು ಹೋಗ್ಬೋದು ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ. ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you.